ಹಲೋ.
ಹಲೋ.
ಹಲೋ ರೀ, ನಾನು ಯಶೋದ.
ಏನು?
ಎಲ್ಲಿದ್ದೀರಿ?
ಏ ಲೈ, ಯಾರು ಫೋನ್ ಮಾಡ್ತಾ ನೀನು?
ಏ, ಪಕ್ಕದ ಮನೆ ಸುದಂತ ವಿಸ್ಕ ಮಾಡ್ತೇವ್ನಿ.
ಯಾಕೆ, ಏನು ಹೇಳು?
ಅಲ್ಲ ಕಣ್ರಿ, ಮನೆಗೂ ಬೀಗ ಹಾಕೊಂಡು ಹೊಂಟೋಗಿದ್ದೀರಲ್ಲ ನೀವು. ನಾನು ಒಳಗೆ ಹೋಗೋದು ಬೇಡವಾ? ಕೀ ಕೊಟ್ಟು ಹೋಗ್ಬೇಕು ತಾನೆ?
ಅಂತ ಕೀ ಕೊಟ್ಟರು ಬಿಟ್ರೇನಿಲ್ಲ, ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ ನಿನಗೆ. ಯಾಕೆ ಒಡ್ಸ್ಕೊಂಡ್ರೆ ಗಾಯ ವಾಸಿ ಆಯ್ತಾ?
ಯಾಕ್ರಿ ಹಿಂಗೆ ಆಡ್ತಿದ್ರಿ ರೀ? ಪ್ಲೀಸ್ ಕಣ್ರಿ, ಹಿಂಗೆಲ್ಲ ಆಡಬೇಡಿ. ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬಿದ್ದಂಗೆ ಹಿಂಗೆ ಆಡ್ತೀರ ನೀವು, ಸರಿಯಾ ನೀವು? ಜಿ ಏನು ಅನ್ಕೊಳಕಿಲ್ಲ, ಆಡ್ಕೊಳಕಿಲ್ವಾ ಹಿಂಗೆಲ್ಲ ಆಡ್ತಾರಲ್ಲ ಅಂತ.
ಏಯ್, ನನ್ನ ಕುಟೆ ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ ಕುಟ್ ಪುರಾಣ ಆಡಕ್ಕೆ ನಂಗೆ ಇಷ್ಟ ಇಲ್ಲ. ಯಾ ಸುಮ್ಮನೆ ಬಾಯ ಮುಚ್ಕೊಂಡು ಇದು ಬಿಡು, ವಾಪಸ್ ಬೇಡ ನನಗೆ.
ಯಾಕೆ ಕೋಪತ್ತದ ನಿಮಗೆ? ಯಾಕ್ರಿ ಕೋಪತ್ತದ ನಿಮಗೆ? ಯಾಕ್ರಿ ಹಿಂಗೆ ಆಡಿರಿ ನೀವು? ಇವಳೆ ಹಂಗ ಆಡ್ತೀನಿ ಅಂತ.
ಏನು ಹೆಂಗಾಡೋರು ಬಂದ್ರು ಮಾತ್ರ ಏನಿಲ್ಲ ನಿನಗೆ, ಎಕಡ ತಗೊಬಿಡ್ತೀನಿ ನಿನಗೆ. ಯಾಕೆ ಸುಮ್ಮನೆ ನೀವು ಅಂತವ? ಅಷ್ಟು ಅರ್ಥ ಮಾಡ್ಕೊಳಕಾಯ್ತವ? ಬೀಗ ಹಾಕ ಬಂದಿನ ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ.
ಕಂಡ್ರೆ ಇಷ್ಟ ಇಲ್ದಾರ ಸಿಕ್ಕಿಲ್ಲ, ಎಲ್ಲ ಒಂದು ಮೂಲೆಲ್ಲಾರು ಬಿತ್ಕೊಂಡಿರ್ತೀನಿ, ಬಂದು ಬಾಕಲ್ ತೆಗೀರಿ.
ನಾನು ಇನ್ನೂ 2 ದಿವಸ ಊರಲ್ಲಿ ಇರಕ್ಕೆ ಹೋಗು, ನಾನು ಎಲ್ಲೋ ಹೋಯ್ತವನಿ ಕತೆ.
ರೀ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಹಿಂಗೆ ಆಟ ಮಾಡ್ತಾ ಕುಂತಿದ್ದೀರಲ್ಲ ನೀವು. ರೀ, ಪ್ಲೀಸ್ ಕಣ್ರಿ, ಇಂದ ಅಮ್ಮಯ್ಯ ತಪ್ಪಾಯ್ತು, ಕಾಲ್ಗೆ ಬೀಳ್ತೀನಿ. ನೀವು ಬಂದಾಗ ಬೈಬಾರ್ದಾಗಿತ್ತು ನಾನು, ತಪ್ಪಾಯ್ತು.
ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ನನಗೆ ನನ್ನ ಕಟ್ಟಕ್ಕೆ ಬರ್ಬೇಡ ನೀನು. ನಿಂದು ನಿಮ್ಮ ಒಂದು ಅವತಾರ ನೋಡಿ ನೋಡಿ ನಂಗೂ ಸಾಕಾಗದೆ. ಯಾವ ಅವತಾರಗಳು ಏನು ನಂಗೆ ತೋರ್ಬೇಕಾಗಿಲ್ಲ, ಎಲ್ಲರ ಅವತಾರ ನಮ್ಗೆ ಚೆನ್ನಾಗಿ ಗೊತ್ತು. ಸರಿಯಾ? ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ ಕೂಡ ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ, ಮುಡುಗು ಫೋನ.
ಯಾಕ್ರಿ, ಯಾಕೆ ಹಂಗೆ ಆಡ್ತೀರಿ ನೀವು? ಯಾಕೆ ಹಂಗೆ ಆಡಿರಿ?
ಏನು ಆಡ್ತಾ ಇದ್ದಾನು, ಏನು ಆಡ್ತಾ ಇದ್ದಾನು ಅಂತ?
ಅಲ್ಲಿ ಯಾಕೆ ಹಂಗೆ ಆಡ್ತಾ ಇದೀರಿ ನೀವು ಅಂತ.
ನಾನೇನು ಆಡ್ತಿದ್ದಾನು? ನಾನು ಹೇಳ್ತೇವನ್ ಕೇಳು. ನನ್ನ ಭಾಳ ಕೇಳಿಸ್ತಾ ಇದೀನಿ ನೀನು. ಸುಮ್ಮನೆ ನನ್ನ ಕೂಡ ಜಾಸ್ತಿ ಮಾತು ಕಿತ್ತಾಡಿದ್ರು ನೀನು ನನ್ ಕ್ವಾಪತ್ಬಿಡ್ತು ನನಗೆ. ನೀನು ಅವ್ರಿಗೆ ಫೋನ್ ಇಸ್ಕೊಂಡು ಮಾತಾಡಕ್ಕೆ ಹೇಳಿದಾರೆ ನಾನು. ಮಡ್ಗು ಫೋನ್ ಅಂತ ಹೇಳ್ತಾ ಇರೋದು. ನಿನ್ನ ಫೋನ ನಾನು ಎತ್ತುತ್ತಿಲ್ಲ ಅಂದಮೇಲೆ ಬಾಯಿ ಮುಚ್ಕೊಂಡು ಇರೋದು ಕಲಿಬೇಕು. ಅವ್ರಿಗೆ ಫೋನ್ ಇಸ್ಕೊಂಡು ಏನು ಫೋನ್ ಮಾಡೋದು ನೀನು?
ಫೋನ್ ಎತ್ತಿ ನೀವು ಯಾಕೆ ಬ್ಲಾಕ್ ಲಿಸ್ಟ್ ಹಾಕೊಂಡಿದ್ದೀರಿ?
ಏಯ್, ನಾನು ಎತ್ತಕ್ಕಿಲ್ಲ ನಾನು. ನಿನ್ನ ಕಡ್ರೆ ನಂಗೆ ಇಷ್ಟ ಇಲ್ಲ. ಕರ್ದೋಗು ನಿನ್ನ ಮನೆ ತಚ್ಕೆ. ಕರ್ದೋಲಿ ಏನು ಬಿಡ್ತಾನೆ, ಬೀಗಾಕ ಬಂದಿರೋದು ಮನೆಗೆ, ಮಾನ ಬರೋದಿಲ್ಲ ನಿನಗೆ.
ರೀ, ಯಾಕೆ ಹಿಂಗೆ ಆಡ್ತಾ ಇದೀರಿ ನೀವು? ಯಾಕೆ ಹಿಂಗೆ ಆಡ್ತಾ ಇದೀರಿ? ಚಂದ ಹಿಂಗೆ ಆಡಿದ್ರೆ ನಾನು ಇನ್ನೆಲ್ಗೆ ಹೋಗಾನೆ? ನನಗೆ ನಿಮ್ ಬಿಟ್ರೆ ಇನ್ನು ಯಾರು ಗೊತ್ತಿದ್ದರು?
ಓಹೋ ಹೋ, ಇವತ್ತು ಗಂಡ ಅನ್ನೋದು ಜ್ಞಾಪನ ಬಂದ್ಬಿಡ್ತು. ಯಾಕೆ ದುಡ್ಡದಲ್ಲ, ದುಡ್ಡು ಬೋತಲ್ಲ ಅದಕ್ಕೆ ಬರ್ದೋಗಿದ್ರೆ ನೀನು ಹೇಳ್ತೆ ಬೆಂಕಿ ಕಾ, ನೀನೊಬ್ಬ ಗಂಡ್ಸ ಅಂತೇವನು ಇಂಥವನು ಅಂತ ಮಾತಾಡ್ತಿದ್ದೆ. ನಿಮ್ಮ ಅವನು ನೀನು ಸೇರ್ಕೊಂಡು ಅವತ್ತು ಹೇಳಿ ನಿಮ್ಮ ಅವ್ವನ್ ಬೈತಿಲ್ಲ. ನಿಮ್ಮ ಅವ್ವಾಗ ಹೇಳುವೆ, ನನ್ನ ಗಂಡ ಏನೇ ತಪ್ಪು ಮಾಡಲಿ, ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡಲಿ, ನನ್ನ ಗಂಡ ನನ್ನ ಗಂಡನೆಯ, ನೀನೇನು ಮಾತಾಡಕ್ಕೆ ಬರ್ಬೇಡ ಮಧ್ಯಕ್ಕೆ, ನಮ್ಮ ಸಂಸಾರ ನಾವು ಸರಿ ಮಾಡ್ಕೊತೀವಿ ಅಂತ ಹೇಳುವೆ. ನೀನು ನಿಮ್ಮ ಅವ್ವನ ಜೊತೆ ಸೇರ್ಕೊಂಡು ನೀನು ಮಾತಾಡ್ತಿದ್ದೆ. ಇವತ್ತು ಏನು ಕಂಡು ಮಳ್ಳಿ ಆಡ್ತಿದ್ದೀನಿ ನೀನು? ಈ ಮಳ್ಳಾಟ ನನ್ನ ಹತ್ರ ಆಡ್ಬೇಡ. ಮಡ್ಗು ಮಡ್ಗು ಫೋನ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಸರಿ ಬನ್ರಿ ಇಲ್ಲಿ, ಹೊಸಿ ಬೀಗ ತಕೊಡಿ ಬನ್ನಿ. ನನಗೆ ಏನಂತ ಹೊರಗಡೆ ಕುತ್ಕೊಳ್ಳೋ ಗೇಟ್ ಬಾಕಲ್ನ ಹಾಕ ಹೋಗಿದ್ದೀರಿ ಒಳಗೆ ಹೋಗ್ದಂಗೆ.
ಒಳಗೂ ಹೋಗೋದು ಬೇಡ ನೀನು. ಒಳ್ಳೆ ಮತ್ತೆ ನಾನು ಬರೋ ಹೊತ್ತಿಗೆ ನಾನು ಇನ್ನೂ 2 ದಿವಸ ಊರಲ್ಲಿ ಇರೋಕಿಲ್ಲ, ನಾನು ಎಲ್ಲೋ ಹೋಯ್ತವ್ನಿ. ನಿನ್ಗೆ ಹೆಂಗೆ ಬೇಕಾ ಹಂಗೆ ಮಾಡ್ಕೊ. ನಾನು ಮಾತ್ರ ನಿನ್ನ ಮನೆ ಒಳಗೆ ಸೇರ್ಸೋಲ್ಲ, ಅಲ್ಲ ಸೇರ್ಸೋನೇ ಅಲ್ಲ.
ಅಲ್ಲ, ಹಿಂಗಂದ್ರ ಆದದ ಯಾವಾಗ ನೋಡಿ ಬರೀ ನಿಮ್ದು ಇದೇ ಆಗೋಯ್ತು.
ನಾನು ಹಿಂಗೆ, ನಾನು ಇಷ್ಟ ಬಂದಾಗ ನಾನು ಇರೋದು, ಯಾರ ಮಾತು ನಾನು ಕೇಳಕ್ಕಿಲ್ಲ. ಮುಡ್ಗಿಗ ಫೋನ, ನೀನು ಜಾಸ್ತಿ ಮಾತಾಡ್ಬೇಡ ನೀನು.
ಸರಿ, ಎಲ್ಗ್ ಹೋಯ್ತಾ ಇದೀರಿ?
ಎಲ್ಲಿಗಾರೆ ಹೋಯ್ತೀನಿ, ನನ್ನ ಇಷ್ಟ. ನನ್ನ ಕೇಳಕ್ಕೆ ನೀನ್ಯಾರು, ನೀನು ಯಾರು ಅಂತಾನೆ ಹೇಳೋದು. ನಾನು ಕೇಳೋಷ್ಟು ನಿನ್ಗೇನು ತಗ್ಸತ್ತಿದ್ದದು? ಯಾಕೆ ಕೇಳಿ ನೀನು? ಎಲ್ಲಿಗೆ ಹೋದಿಯೇ, ಏನು ಎಂತು ಅಂತ ಕೇಳೋಷ್ಟು ಏನು ಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ ನೀನು? ಯಾಕೆ ಕೇಳಿ ನೀನು? ನಾನೇನು ಕೇಳಕ್ಕೂಡ್ದು ನೀನು. ಮಡ್ಗು ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ. ನಾನು ಇನ್ನೂ 2 ದಿವಸ ಬರೋಕಿಲ್ಲ ಕತೆ. ಹೋಯ್ತಾರು ನೋಡ್ತಾರೆ ನಿನ್ನ ಮುಂದೆ ದರಿಯ.
ಹಲೋ ಹಲೋ, ಫೋನೇ ಕಟ್ ಮಾಡು ನಾನು ಅಂತಿದ್ದಿ ಮಾಡ. ಎಸದಕ್ಕೆ ಇದೇ ಕಿಲ್ ಕೂತಿದ್ದಿ ಪದ್ಮ, ಬಾ, ಇನ್ನೇನ್ ಮಾಡೋಣವ?
ಮುಂಡೆ ಮಗ ಯಾವ್ಯಾವ ಥರದ ಹೊಟ್ಟೆ ಉರ್ಸ್ತಾನ ನೋಡ್ ಪದ್ಮ.
ಯಾಕಕ್ಕ ಇಲ್ಲ ಜಯಣ್ಣ?
ಹೋಗನೆ ಬೀಗ ಹಾಕೊಂಡ್ಕನ್ ಮಗ, ಒಳಗೆ ಹೋಯ್ತಾಳೆ ಅನ್ಬಿಟ್ಟು, ನೀನು ಬತ್ತಾಳೆ ಒಳಕ್ಕೆ ಅನ್ಬಿಟ್ಟು ಬೀಗ ಹಾಕ ಹೋಯ್ತವನೆ. ನಾನು 2 ದಿವಸದಿಂದ ನೋಡ್ತೇನೆ, ನಾನು ಹಿಂಗೆ ಹೊಟ್ಟೆ ಉರ್ಸ್ತಾನ ಸರಿಯ ಮಗ? ಯಾಕೆ ಹಿಂಗೆ ಹೊಟ್ಟೆ ಉರ್ಸ ನನ್ನ?
ಅದೇನೋ 2 ದಿವಸದ ಎಲ್ಲ ಹೋಯ್ತೀನಿ ಅನ್ಕೊ ಹೋಯ್ತಲಕ್ಕ.
ಎಲ್ಲಿ ಮಗ, ಎಲ್ಲಿದ್ದ?
ಬಸ್ ಹತ್ತುತ್ತಲಕ್ಕ, ಮನೆ ಮುಂಗಡೆ ಬಸ್ ಹೋಯ್ತಲ್ಲ, ಅಲ್ಲೇ ಹತ್ತುತ್ತಪ್ಪ ಅದು ಯಾವ್ದೋ ಬಸ್.
ಎಲ್ಲೋ ಹೊಂಟೋಗನೆ ಕಣ್ ಮಗ ಹಂಗಾರೆ. ನೋಡು, ಮನೆ ಒಳಗೆ ಬತ್ತಾಳೆ ಅನ್ಬಿಟ್ಟು ಯಾವ ಥರ ನಾಟಕ ಆಡ್ತಿದ್ದನು ಅಲ್ಲ ಕಣ್ ಮಗ. ನನ್ಗಲ್ದ ನಿನ್ನ ಯಾರು ಮಗ? ಇನ್ನು ಯಾರು ಕಟ್ಟಿದನು ಮನೆಯ? ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಇವನು ಹಿಂಗೆ ಹೊಟ್ಟೆ ಉರ್ಸ್ತಾ ಕುಂತಾನಲ್ಲ, ಸರಿಯ ಮಗ ಇವನು?
ಯಾಕೋ ನಾನೊಂದು ಮಾತು ಹೇಳೋಣ, ಹೋಗ್ಬಿಟ್ಟಿದ್ದು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಮುಖಾಂತರ ಸರಿಯಾಗಬೇಕು. ಅವ್ರು ಹೇಳೋರು ಕೇಳ್ತದೆ. ಹೋಗು ಮೊದಲು, ಹೋಗ್ಬಿಟ್ಟು ಕೆಂಪಕ್ಕನ್ನೂ ಸುಬ್ಬಣ್ಣನೂ ಹೋಗಿ ಮಾತಾಡ್ಸು.
ಏನೋ ಮಾತಾಡ್ತಾನೆ? ನಾನು ಹೇಳೋದು ಒಂದು ಕಣ್ ಮಗ, ನಾನು ಹಂಗೆ ಹೋಗ್ಬಿಟ್ಟು ತೋಟದಲ್ಲಿದ್ರು ಯಾಕೆ ಏನು ಎಂತು ಅಂತ ನನ್ನ ಕಷ್ಟ ಸುಖ ಏನು ಅಂತ ಒಂದು ಮಾತು ಕೇಳಲಿಲ್ಲ ಅವರು. ಅವ್ರ ಮೈ ಮೇಲೆ ಬಿದ್ದು ನಾನೇ ಹೋಗೋಣ ಮೇಲ್ ಬಿದ್ದು ಮಾತಾಡ್ಸಕ್ಕೆ ಹೇಳ್ತೀಯಲ್ಲ ನೀನು? ಯಾಕೆ ಮಗ ನಾನು ಮಾತಾಡ್ತಾನೆ? ನಾನು ಯಾಕೆ ಮಾತಾಡ್ತಾನೆ ಹೇಳು ಮತ್ತೆ. ನನಗೆ ಒಸಿ ಬೇಜಾರಾಯ್ತಿಲ್ಲ ಕಣ್ಮಗ, ನಂಗೆ ನಿಜಕ್ಕೂ ಸಖತ್ ಬೇಜಾರಾಯ್ತದ ನನಗೆ. ಥೂ, ಹೋಗತ್ತಾಗೆ. ನೀನು ಹಬ್ಬ ಸರಿಯಾಗಿದ್ರೆ ನಾವು ಯಾರ ಕಾಲ್ಗೂ ಬೀಳ್ಬೇಕಾಗಿತ್ತಿಲ್ಲ ಕಣ್ಮಗ, ಇವನೇ ಸರಿ ಇಲ್ವಲ್ಲ ಮಗ.
ಹಂಗಲ್ಲ ಕನಕ, ನಾನು ಹೇಳೋ ಸುಬ್ಬಣ್ಣ ಕೆಂಪಕ್ಕ ನಿನ್ಗೆ ಏನನ್ನೇ ಮೋಸ ಮಾಡಿದಾರು? ಬೇಕಾದ್ರೆ ಬೋದ್ರೆ ಎದುರುಗಡೆನೆ ಬತ್ಬಿಡು. ಇನ್ನು ನಮ್ಮ ಅಣ್ಣ ನಮ್ಮ ಮುತ್ಕೆನುವೆ ಒಂದು ಹಬ್ಬ ಕರೆಕಿಲ್ಲ, ಒಂದು ಹುಣ್ಮೆ ಕರೆಕಿಲ್ಲ, ಎದುರುಗಡೆ ಬಂದ್ರುವೆ ನಮ್ಮನ್ನ ಮಾತಾಡ್ಸಕ್ಕಿಲ್ಲ. ಮನೆಗೆ ಹೋಗಿದ್ಕೆ ಮನೆ ಬಿಟ್ಟು ಹೋಗಿ ಅಂದ್ಬಿಟ್ಟು ಉಗ್ದಿ ಓಡಿಸ್ತಾ. ಹಂಗೇನಾದ್ರು ನೀನು ಮಾಡಿದಾರಕ್ಕ? ಯಾಕಕ್ಕ? ನಾನೇ ಹೋಗ್ಬಿಟ್ಟು ನನ್ನ ಗಂಡನ ಕರ್ಕೊಂಡು ಈಗ ನಮ್ಮ ಅಣ್ಣನ ಮನೆಗೆ ಇನ್ನೊಂದು ಮನೆಗೆ ಹೋಗಿ ಸೇರ್ಕೊಬಿಟ್ಟಿದ್ರೆ ಸುಮ್ಮನೆ ಬಿಡಾರ? ನಮ್ಮ ಅತ್ತಿಗೆ ಸುಮ್ಮನೆ ಬಿಡ್ತಿದ್ಲ? ತಲೆ ಮುಂದೆ ಇಟ್ಕೊಂಡು ಬೀದಿ ತಳ್ಳೋಳು ಗೊತ್ತಾ? ಅಂಥದ್ರಲ್ಲಿ ಏನನ್ನೇ ಮೋಸ ಮಾಡಿಲ್ಲ ನಿನಗೆ ಸುಬ್ಬಣ್ಣ ಕೆಂಪಕ್ಕನುವೆ. ಹೋಗ್ಬಿಟ್ಟು ಅವ್ರ ಮುಖಾಂತರ ನೀನು ಸರ್ ಮಾಡಿಸ್ಕೊಂಡ್ರೆ ಮಾಡ್ಕೋಬೋದು ಅಕ್ಕ, ಇಲ್ಲಾಂದ್ರೆ ಆಯ್ಕಿಲ್ಲ ಕಣಕ್ಕ. ನೀನು ಏನಾರ ಅನ್ಕೋ, ಇವನು ತೇಣ ಆಗೆಲ್ಲ ಒಂದೊಂಥರ ಆಡೋನು, ಈಗಂತೂ ಭಾಳ ಕಂಡೀಷನ್ ಆಗ ಅವನೇ. ಅವನು ನಿಜಕ್ಕೂ ಒಪ್ಪತ್ತು ಕಾಣೆ ಕಣಕ್ಕ.
ಹಂಗಲ್ಲ ಕಣ್ ಪದ್ಮ, ಈಗ ಹೋದ್ರೆ ನನ್ನ ಮೈ ಮೇಲೆ ಬಿದ್ದು ಬಂದ್ಲು ಅಂತ ಅನ್ಕೊಳಕಿಲ್ಲ ಪದ್ಮ, ಹೇಳ್ತೀಯಲ್ಲ ನೀನು? ಆಗ್ನಾರ್ದವ್ರ ಕಾಲ್ ಕಟ್ಟಕ್ ಹೋಗ ನಾನು ಒಂದು ಮಾತು ಕೇಳಲಿಲ್ಲ. ನಮ್ಮ ಅಣ್ಣ ಬಂದು ಯಾರು ಏನು ಎಂತ ನಿನ್ ಕಷ್ಟ ನೀನು ಸುಖೇನು ಅನ್ನಿಲ್ಲ. ಇವತ್ತು ನಾನು ಹೋಗಿ ಕಾಲ್ ಕಟ್ಟಿದ್ರೆ ಏನನ್ನಕ್ಕಿಲ್ಲ. ಯಾರು ಗೊತ್ತು ಕೆಟ್ಟ ಹೋಗಿರೋದಕ್ಕೆ ಯಾರು ಸಿಗ್ನಿವೇನು, ಅದಕ್ಕೆ ನಮ್ಮ ತಗೆ ಬಂದವಳೆ ತಿರ್ಗವ ಅನ್ನಕ್ಕಿಲ್ವಾ? ಹೇಳ್ತೀಯಲ್ಲ ನೀನು? ನನ್ನ ಕಷ್ಟ ಸುಖ ಏನು ಅಂತ ಕೇಳೋರ್ಗಾರ ಹೇಳ್ಬೋದು, ಏನು ಕೇಳ್ದವ್ರಿಗೆ ಏನಂತ ಹೇಳಿ ಮೇಲ್ ಬಿದ್ದು ಹೋಗಿ ಹೇಳಕ್ಕಾಗದ ಪದ್ಮ?
ನೀನು ಏನಾರು ಅನ್ಕೊ, ನೀನು ಅವ್ರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯ. ಅವ್ರು ಯಾವತ್ತೂ ಅಂತ ಕೆಟ್ಟ ಜನಗಳಲ್ಲ ಕನಕ. ನಿಮ್ಮ ಅತ್ತಿಗೆ ಅಲ್ಲಿ ನಿಮ್ಮ ಅಣ್ಣ ಅಲ್ಲಿ ಅವರು ಒಳ್ಳೆ ಜನವೇ. ನೀನು ಸುಮ್ಮನೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ. ನಿಂಗೆ ಅಮ್ಮನ ಮಾತು ಕಟ್ಕೊಂಡು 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 ನಾನು ಹೇಳೋದು ಹೋಗಾಗ್ಲೇ ಅಣ್ಣ ಹಿಂಗೆ ಬರ್ತೀನಿ ಕಣ, ಹಿಂಗೆ ಹಿಂಸೆ ಆಗದೆ ಅಂತ ಹೇಳ್ಕೊಂಡು ಚೆನ್ನಾಗಿ ಹೋಗಿವಾಕ ಮುನ್ಸ್ ಕಟ್ಕೊಂಡು ಹೋಗ್ಬೇಕು ಅನ್ನೋದು ಏನಾಗಿತ್ತು? ನೀನೇ ತಾನು ನಿನ್ನಿಂದ ನೀನೇ ಮಾಡ್ಕೊಂಡಿದ್ದು. ರಕ್ಷಾಬಂಧನಕ್ಕೆ ಸುಬ್ಬಣ್ಣ ಕರೆದ್ಬಿಟ್ಟು ಒಂದು ಒಂದು ಕಟ್ಟೆ ಬಿಟ್ಟು ರಾಖಿ ಏನಾಯ್ತಿತ್ತು? ನೀನು ಏನು ಕಳ್ಕೊತಿದ್ದೇನು ಹೇಳವ, ಏನು ಕಳ್ಕೊತಿದ್ದೆ ಅನ್ಬಿಟ್ಟು.
ಏನೋ ಆಗಿದಾಯ್ತು ಹೋಗಿದಾಯ್ತು ಕಣ್ಮಗ, ಅದನ್ನೇ ಮನ್ಸು ಮಡಿಕೊಂಡು ಅವರು ದ್ವೇಷ ಸಾಧಿಸ್ಬೇಕಾರೆ ನಾನೀಗ ಹೋಗ್ಬಿಟ್ಟು ದಮ್ಮಯ್ಯ ದತ್ತಯ್ಯ ಅಂದ್ಬಿಟ್ಟು ಕಾಲ್ ಕಟ್ಟಕ್ಕಾಗದ ಪದ್ಮ, ಹೇಳ್ತೀಯಲ್ಲ ನೀನು?
ಅಯ್ಯೋ ಅಕ್ಕ, ಏನಾರು ಮಾಡ್ಕೋಗಕ್ಕ, ನಿನಗೆ ಹೇಳೋದು ತಿಳುವಳಿಕೆ ಕಮ್ಮಿ, ಏನಾರು ಮಾಡ್ಕೋಗು. ಒಟ್ಟಿಗೆ ಜಯಣ್ಣ ಹತ್ತುತ್ತು ಕನಕ ಬಸ್ಸ. ನಾನು ಎಲ್ಗಡೆ ಎಲ್ಗಣ ಅಂದೆ, ನಮ್ಮ ಮನೆ ತಕ್ಕೆ ಬಸ್ ಬತ್ತಲ್ಲ ಅಲ್ಲಿ ಹತ್ತಿತ್ತಲ್ಲ, ಅದಕ್ಕೆ ಆತತ್ರ ಹೋಗಿ ಹೋಯ್ತಿತ್ತು. ಎಲ್ಗಣ ಎಲ್ಗಣ ಅಂದೆ, ಎಲ್ಲ ಓಡ್ಪತ್ತೀನಿ, ಒಂದು 2-3 ದಿವಸ ಬರೀಕಿಲ್ಲ ಕಣ್ ಮಗ ಅಂದ್ಬಿಟ್ಟು ಹೋಯ್ತು.
ಈಗ ಹೆಂಗ್ ಮನೆ ಕಂಡು ಮನೆ ಬೀಗನೂ ಹಾಕೊಂಡೋಗದೆ, ಗೇಟ್ ಬೀಗನೂ ಹಾಕೊಂಡೋಗದೆ.
ಅಲಕನ್ ಮಗ ಗೇಟ್ ಬೀಗ ತೆಗ್ದಿರ್ತಾನೆ, ಗೇಟ್ ಒಳಗೆ ಮನೆ ಕಳಂಗಿದ್ದದ ನೋಡಿ. ಈ ಥರ ಹೊಟ್ಟೆ ಉರಿಸ್ತಾನಲ್ಲ, ಜನಗಳು ಏನನ್ನಕ್ಕಿಲ್ಲ. ನಾನು ನಮ್ಮನೆ ನಾನೇ ಕಾವಲ್ಗತ್ತಿ ಹಿಂಗೆ ಕಾಯ್ಕೊಂಡು ಕೂತ್ಕೋಬೇಕ ಮಗ. ಒಂಚೂರು ಜ್ಞಾನ ಬೇಡವ ಮಗ ಇವನಿಗೆ? ಬದುಕಡ ಬುದ್ಧಿ ಕಲ್ತಿದ್ದಾನೆ ಇವನು, ಯಾಕೋಟೋಗ ಬುದ್ಧಿ ಕಲ್ತಿರೋದು ಇವನು. ಆಗಿದ್ದಾಯ್ತು ಹೋಗಿದ್ದೋಯ್ತು ಅಂತ ಎಷ್ಟೊಂದು ಕೇಳ್ಕೊತಾನೆ ಗೊತ್ತಾ ಮಗ? ನಿನ್ನ ಕಣ್ಣಾಗೆ ಹೊಡೆದ್ಬಿಟ್ಟು ಮನೆ ದಿವಸ ಕಣ್ಣನ್ನ ಊದಿಸ್ ಮಡಗಿದ. ಅಯ್ಯೋ ಓಲಿ ಎತ್ತಾಗೆ ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದರೆ ಇವನು ದಿವ್ಸ ದಿವಸ ಜಾಸ್ತಿ ಮಾಡ್ತಾನೆ ಹೊರತು ಕಮ್ಮಿ ಅಂತೂ ಮಾಡ್ತಾ ಇಲ್ಲ. ಬೀಗ ಹಾಕೊಂಡು ಹೋಗೋಂಥದ್ದು ಏನಿದೆ ಅದು ಬೀಗಸ್ಕೊಟ್ಬಿಟ್ಟು ಹೋಗೋನು. ಎಲ್ಲಾರು ಹೋಗೋದಿದ್ರೆ ಕೊಡಕ್ಕಾಗಿದ್ದಿಲ್ಲ ಬೀಗ್ಲಸ ಕೊಟ್ಟಿದ್ರೆ ನಾನು ಒಳಗಿರ್ತಿತ್ತಿಲ್ವ ಮನೇಲಿ? ನನ್ನ ಈಚೆ ತಳ್ಳಿಬಿಟ್ಟು ಇವ್ನು ಬೀಗ ಹಾಕೊಳ್ಳ ಅಂತ ತಪ್ಪು ನಾನು ಏನು ಮಾಡಿದನ್ ಮಗ? ಹಂಗಾರೆ ಅವನು ಒಬ್ಬನೇ ಕಟ್ಟಿದಾನ ನೋಡಿ, ಆ ಥರ ಹೊಟ್ಟೆ ಉರ್ಸಾರು.
ನಾನು ಹೇಳೋದು ಕೇಳು ಯಶೋದಕ್ಕ, ನೀನು ತಲೆಗೆಡ್ಸ್ಕೊಬೇಡ. ಸುಮ್ಮನೆ ನೀನು ಊರಿಗೆ ಹೋಗೋದು ಕಲಿ ನೀನು.
ಹಂಗೆ ಹೋಗನ್ ಮಗ, ಅಲ್ಲಿ ಹೋಗಿ ಏನು ಮಾಡೋದು ಮಗ? ಕೆಲಸನೂ ಬಿಟ್ಟು ತಿನ್ಕನೋ ಗಾರ್ಮೆಂಟ್ಸ್ ಕೆಲಸವ. ಇವನು ದುಡ್ಡು ಸಿಕ್ಕ ತಕ್ಷಣ ಇನ್ನು ಕರ್ಕೊಂಡು ಹೋಯ್ತಾನೆ, ಇನ್ಯಾಕೆ ಅಂದ್ಬಿಟ್ಟು ಅರ್ಧ ಎಡ ಬಿಡಂಗಿಲ್ಲ ಬಿಟ್ಟಂಗೆ ಆಯ್ತದೆ ಅಂದ್ಬಿಟ್ಟು ತಿಂಗಳು ಕರೆಕ್ಟಾಗಿ ಸಂಬಳ ತಗೊಂಡು ಬಿಟ್ಟೆ. ಈಗ ಆಲೆ ಬಿಟ್ಟು ವಾರ ಆಯಿತು. ಈಗ ಹೋದ್ರೆ ಏನನ್ನಕ್ಕಿಲ್ಲ ಅವರು ಸೇರ್ಸ್ಕೊಂಡಾರ. ಹೆಂಗೆ ಮಾಡೋದು ಮಗ? ದಿಕ್ಕೆ ತೋರ್ತಂಗೆ ಆಗದೆ ಕಣ್ ಮಗ ನನಗೆ. ಈ ಥರ ಹೊಟ್ಟೆ ಉರಿಸ್ತವ್ರಲ್ಲಿ ಇವನು ಸರಿ ಅವನು ಬುದ್ಧಿ ಕಲ್ತಿರೋದು. ಇನ್ನು ಹೇಗಿತ್ತಿಗೆ ಇಷ್ಟು ಬೆಂಕಿ ಅಯ್ಯೋ ಕಾಣಕ್ಕಂತೂ ಏನಾರು ಮಾಡ್ಕೊಳ್ಳಿ ಹೋಗ್ ಮಗ, ಐಕ್ಲಕ್ಕಂತ ನನಗೆ ಇವ್ನು ಕೊಟ್ಟು ಹೊಡೆದಾಡಕ್ಕೆ.
ಆಯ್ತು, ಬಕ್ಕ ಮನೆ ತಕರೇ.
ಇನ್ನೇನು ಮನೆ ತಕ ಬರೋನಿ, ಅವನು 2 ದಿವಸ ಇರಕ್ಕಿಲ್ವಂತೆಲ್ಲ, ಊರಿಗೆ ಹೋಯ್ತೀನಿ ಅಂತ ಹೋಗು.
ಓದಿ ಹಂಗಾರೆ ಹೋಗು, ಇನ್ನೇನು ಅಣ್ಣನ ಬರೋದು ಕಾಣಕತ್ತೆ.
ಸರಿ ಕಣ್ ಪದ್ಮ, ಯಾವ್ದಕ್ಕೂ ನನ್ನ ನಂಬರ್ ಕೊಟ್ಟು ಹೋಗಿರ್ತೀನಿ, ಫೋನ್ ಮಾಡೋನ್ ಬಂದ್ಮೇಲೆ ಬರ್ತೀನಿ.
ಹ್ಞೂ ಸರಿ ಕನಕ, ನಿನ್ನ ನಂಬರ್ ಅದಲ್ಲ ಅಂತವು ಮಾಡ್ತೀನಿ ಹೋಗು. ಅಕ್ಕ ಊಟನಾರು ಮಾಡ್ಕೊಂಡು ಹೋಗುವಂತೆ.
ಇಲ್ಲ ಕಣ್ ಬಿಡವ, ಇನ್ನೇನು ಮಾಡಿ ಹೋಯ್ತೀನಿ ಅತ್ತಾಗೆ.
ಆಯ್ತು ಹೋಗಕ್ಕ, ತಲೆಗೆಡ್ಸ್ಕೊಬೇಡ. ಹೋಗ್ಬಿಟ್ಟು ಸುಬ್ಬಣ್ಣ ಕೆಂಪಕ್ಕನ್ ಕೊಟ್ಟು ಮಾತಾಡು, ಅವ್ರು ಒಂದು ಮಾಡ್ತಾರಂತೆ.